ನಮಸ್ತೆ ಸ್ನೇಹಿತರೆ, welcome back to Samruddijivana channel. Thank you, thank you, thank you, thank you so much. ಏನಿದು thank you ಅಂತ ಹೇಳ್ತಾ ಇದ್ದಾರೆ ಅನ್ಕೊಳ್ತಾ ಇದ್ದೀರಾ? ಹೌದು, ನಿಮಗೆ ಯಾರಾದರೂ ಬಂದು ಒಂದು ಚಿಕ್ಕ ಕೆಲಸಕ್ಕೆ so much thank you, thank you ಅಂತ ಹೇಳಿದಾಗ ನಿಮಗೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ಇದರಿಂದ ನಿಮಗೆ ಇನ್ನೂ ಸ್ವಲ್ಪ ಸಹಾಯ ಮಾಡೋಣ, ಅವ್ರಿಗೆ ಇನ್ನೂ ಹೆಲ್ಪ್ ಮಾಡೋಣ ಅಂತ ಒಂದು ಮನಸ್ಸು ಪ್ರೇರೇಪಿಸುತ್ತದೆ, ಹೌದಲ್ವಾ ಸ್ನೇಹಿತರೆ? ಇದೇ ಮ್ಯಾನಿಫೆಸ್ಟೇಷನ್. ಇದನ್ನೇ ನಾವು ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತೀವಿ. ನೀವು ಕೇಳಿರಬಹುದು, ತುಂಬ ಜನರು ಹೇಳಿದ್ದಾರೆ, ನನ್ನ ಜೀವನದಲ್ಲಿ ನಾನು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದ್ರಿಂದ ನನ್ನ ಜೀವನದಲ್ಲಿ ನಾನು ಬಯಸಿದ್ದನ್ನೆಲ್ಲ ಪಡ್ಕೊಂಡಿದ್ದೀನಿ, ನನ್ನ ಕನಸಿನ ಮನೆಯನ್ನು ಪಡ್ಕೊಂಡಿದ್ದೀನಿ, ನನ್ನ ಒಂದು ಡ್ರೀಮ್ ಜಾಬನ್ನು ನಾನು ಪಡ್ಕೊಂಡಿದ್ದೀನಿ ಅಂತ. ಸುಮಾರು ಜನ ಎಲ್ಲರೂ ಹೇಳೋದು ಮ್ಯಾನಿಫೆಸ್ಟೇಷನ್, ಮ್ಯಾನಿಫೆಸ್ಟೇಷನ್. ಏನಿದು ಹಾಗಾದರೆ ಮ್ಯಾನಿಫೆಸ್ಟೇಷನ್ ಅಂದರೆ? ನಿಜವಾಗ್ಲೂ ಮ್ಯಾನಿಫೆಸ್ಟೇಷನ್ ಕೆಲಸ ಮಾಡತ್ತಾ? ಯಾವ ರೀತಿ ಮ್ಯಾನಿಫೆಸ್ಟೇಷನ್ನ ಮಾಡಬೇಕು? ಹಾಗಾದರೆ ಬನ್ನಿ, ಇವತ್ತಿನ ದಿನ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದು ನಿಮ್ಮ ಕನಸನ್ನು, ನಿಮ್ಮ ಬಯಕೆಗಳನ್ನು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ. ಹೌದು ಸ್ನೇಹಿತರೆ, ಹಾಗಾದರೆ ಮ್ಯಾನಿಫೆಸ್ಟೇಷನ್ ಅಂದರೆ ಏನು? ಮ್ಯಾನಿಫೆಸ್ಟೇಷನ್ ಅಂದರೆ ಅಭಿವ್ಯಕ್ತಿಸು, ಅಂದರೆ ಸ್ಪಷ್ಟವಾಗಿ ಹೇಳು. ಯೂನಿವರ್ಸ್ಗೆ, ಬ್ರಹ್ಮಾಂಡಕ್ಕೆ ನಿನ್ನ ಇಚ್ಛೆಯನ್ನು ಸ್ಪಷ್ಟವಾಗಿ ಹೇಳೋದು ಅಂತ ಅರ್ಥ. ಹೌದು, ನಿಮ್ಮ ಬಯಕೆಗಳನ್ನು ಸ್ಪಷ್ಟವಾಗಿ ಯೂನಿವರ್ಸ್ಗೆ, ಬ್ರಹ್ಮಾಂಡಕ್ಕೆ ಹೇಳೋದ್ರಿಂದ ಬ್ರಹ್ಮಾಂಡ, ಯೂನಿವರ್ಸ್ ನಿನ್ನ ಇಚ್ಛೆಗಳನ್ನು ಪೂರ್ಣಗೊಳಿಸಲು ಸಹಾಯ ಮಾಡುತ್ತದೆ ಸ್ನೇಹಿತರೆ. ಇದನ್ನೇ ನಾವು ಮ್ಯಾನಿಫೆಸ್ಟೇಷನ್ ಜರ್ನಿ ಅಂತ ಹೇಳ್ತೀವಿ. ಹೌದು, ಹಾಗಾದರೆ ಈ ಒಂದು ಮ್ಯಾನಿಫೆಸ್ಟೇಷನಿಂದ ಅಂದರೆ ನಿಮ್ಮ ಆಲೋಚನೆಗಳು, ನಿಮ್ಮ ಆಸೆಗಳು, ನಿಮ್ಮ ಬಯಕೆಗಳು, ನಿಮ್ಮ ಇಷ್ಟಗಳನ್ನು ಎಲ್ಲವನ್ನೂ ಸಹ ವಾಸ್ತವಕ್ಕೆ ತರುವುದು. ನಿಮ್ಮ ಇಮ್ಯಾಜಿನಲ್ಲಿ ಇರ್ತಕ್ಕಂತಹ, ನಿಮ್ಮ ಆಲೋಚನೆಯಲ್ಲಿ ಇರ್ತಕ್ಕಂತಹ ಎಲ್ಲ ರೀತಿಯ ಕನಸುಗಳನ್ನು ನನಸಾಗಿಸಿಕೊಳ್ಳೋದೇ ಮ್ಯಾನಿಫೆಸ್ಟೇಷನ್. ಅತ್ಯಂತ ಸರಳವಾಗಿ, ಸುಲಭವಾಗಿ, ಆದರೆ ನಂಬಿಕೆ ಇದ್ದರೆ ಮಾತ್ರ ಈ ಎಲ್ಲ ಕನಸುಗಳು ಕೂಡ ರಿಯಾಲಿಟಿಗೆ ಬರುತ್ತದೆ ಸ್ನೇಹಿತರೆ. ನೀವು ಎಲ್ಲ ಕನಸುಗಳನ್ನು ನನಸು ಮಾಡ್ಕೊಳ್ಬಹುದು. ಒಂದೇ ಒಂದು ಮಾತು ಸಾಕು, ಒಂದೇ ಒಂದು ಪದ ಸಾಕು ನಿಮ್ಮ ಇಚ್ಛೆ ಪೂರ್ಣಗೊಳ್ಳಲು. ಒಂದು ಪ್ರಬಲವಾದ ನಂಬಿಕೆಯ ಆಧಾರದ ಮೇಲೆ ಇದು ಖಂಡಿತ ಸಾಧ್ಯಗೊಳ್ಳುತ್ತದೆ ಎಂದು ಸ್ಪಷ್ಟವಾಗಿ ನಿಮ್ಮ ಆಲೋಚನೆ, ನಿಮ್ಮ ಬಯಕೆಗಳನ್ನು ನಂಬಿಕೆಯ ಮೂಲಕ ಯಶಸ್ಸನ್ನಗೊಳಿಸಿಕೊಳ್ಳೋದು, ಸಕ್ಸಸ್ಫುಲ್ಲಾಗಿ ಜೀವನವನ್ನು ಮಾಡೋದು. ಹೌದು, ನೀವು ಅಂದುಕೊಂಡಂತಹ ಜೀವನವನ್ನು ಸಾಧಿಸಬೇಕು ಅಂದರೆ ನೀವು ಈ ಒಂದು ಮ್ಯಾನಿಫೆಸ್ಟೇಷನ್ ಬಗ್ಗೆ ತಿಳ್ಕೊಳ್ಳೇಬೇಕು ಸ್ನೇಹಿತರೆ. ಹೌದು, ಹಾಗಾದರೆ ಈ ಒಂದು ಮ್ಯಾನಿಫೆಸ್ಟೇಷನ್ ಮೂಲಕ ನಮ್ಮ ಯಾವ ಬಯಕೆಗಳನ್ನು ಈಡೇರಿಸ್ಕೊಳ್ಬಹುದು ಎಂಬುದರ ಬಗ್ಗೆ ನೋಡೋದಾದರೆ, ನಿಮ್ಮ ವೈಯಕ್ತಿಕ ವಿಚಾರ, ನಿಮ್ಮ ಪರ್ಸನಲ್ ವಿಚಾರ ಯಾವುದೇ ಆಗಿರಬಹುದು, ಆ ಎಲ್ಲ ವಿಚಾರಗಳು ಕೂಡ ಇದರಲ್ಲಿ ಮ್ಯಾನಿಫೆಸ್ಟ್ ಮಾಡ್ಕೊಳ್ಬಹುದು. ನೀವು ಯಾವ ರೀತಿ ಜೀವನವನ್ನು ನಡೆಸಬೇಕು, ನಿಮಗೆ ಏನು ಬೇಕು, ನಿಮ್ಮ ಒಂದು ಡ್ರೀಮ್ ಜಾಬನ್ನ ಬಗ್ಗೆ ಪಡೆಯುವುದಾಗಿರಬಹುದು, ಅಥವಾ ನಿಮ್ಮ ರಿಲೇಷನ್ಶಿಪ್ ಅಂದರೆ ನೀವು ಯಾರೊಂದಿಗಾದರೂ ಸಂಬಂಧವನ್ನು ಬಯಸಿದರೆ ನಿಮ್ಮ ಒಂದು ಲವನ್ನು ಸಕ್ಸಸ್ ಮಾಡ್ಕೋಬೇಕು ಅಂದರೆ ಈ ಒಂದು ಮ್ಯಾನಿಫೆಸ್ಟೇಷನ್ನ ಬಳಸ್ಕೊಳ್ಬಹುದು.
ಹೌದು, ಈ ಒಂದು ಬ್ರಹ್ಮಾಂಡಕ್ಕೆ, ಯೂನಿವರ್ಸ್ಗೆ ನಿಮ್ಮ ಒಂದು ಉತ್ತಮ ಆರೋಗ್ಯಕ್ಕಾಗಿಯೂ ಕೂಡ ಪಾಸಿಟಿವ್ ಥಿಂಕಿಂಗ್ ಮೂಲಕ, ಅಂದರೆ ಚಿಂತನೆಗಳ ಮೂಲಕ ಮಾನಸಿಕ ಶಾಂತಿ ಮತ್ತು ದೈಹಿಕ ಆರೋಗ್ಯವನ್ನು ಪಡೆಯಬಹುದು ಸ್ನೇಹಿತರೆ. ಹಾಗಾದರೆ ಮ್ಯಾನಿಫೆಸ್ಟೇಷನ್ ಮಾಡೋದ್ರಿಂದ, ಅಂದರೆ ಅಭಿವ್ಯಕ್ತಿಸೋದ್ರಿಂದ ನಿಮ್ಮ ಯಾವುದೇ ಸಮಸ್ಯೆ ಕೂಡ ಪರಿಹರಿಸಿಕೊಳ್ಬಹುದು. ನಿಮ್ಮ ಜೀವನದಲ್ಲಿರ್ತಕ್ಕಂಥ ಯಾವುದೇ ರೀತಿಯ ಹಣಕಾಸಿನ ಸಮಸ್ಯೆ, ಅಥವಾ ನಿಮಗೆ ಮದುವೆ ಆಗ್ತಾ ಇಲ್ಲ, ಅಥವಾ ಏನೇ ಮಾಡಿದ್ರೂ ಕೂಡ ನನ್ನ ಮನೆ ಕಟ್ಟೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ, ಈ ಎಲ್ಲ ಸಮಸ್ಯೆಗಳನ್ನು ನೀವು ಮ್ಯಾನಿಫೆಸ್ಟೇಷನ್ ಮಾಡೋದ್ರ ಮೂಲಕ ನಿಮ್ಮ ಕನಸನ್ನು ನನಸಾಗಿಸ್ಕೊಳ್ಬಹುದು. ಹೌದು ಸ್ನೇಹಿತರೆ, ಬ್ರಹ್ಮಾಂಡ ಹೇಳತ್ತೆ, ನಿನ್ನ ಒಂದು ಇಚ್ಛೆ ನನ್ನ ಆಜ್ಞೆ ಅಂತ. ಹೌದು, ನೀವು ಯಾವ ಇಚ್ಛೆಯನ್ನು ಹೇಳ್ತೀರೋ ಬ್ರಹ್ಮಾಂಡ, ಯೂನಿವರ್ಸ್ ಅದನ್ನು ಆಜ್ಞೆಯಂತೆ ಸ್ವೀಕರಿಸಿ ಆ ಒಂದು ಇಚ್ಛೆಯನ್ನು ಪೂರ್ಣಗೊಳಿಸಲು ಕೆಲಸವನ್ನು ಶುರು ಮಾಡುತ್ತೆ ಸ್ನೇಹಿತರೆ. ಹೌದು, ಇದರಿಂದಾಗಿ ನಿಮ್ಮ ಆಲೋಚನೆಗಳನ್ನು ಅರಿತುಕೊಳ್ಳಲು ಸಹಾಯವಾಗುತ್ತದೆ. ಮ್ಯಾನಿಫೆಸ್ಟೇಷನ್ ಮಾಡೋದ್ರಿಂದ ನಿಮ್ಮ ಕನಸುಗಳನ್ನು ಸಾಧಿಸಬಹುದು, ತೃಪ್ತಿಕರವಾದಂತಹ ಜೀವನವನ್ನು ನಡೆಸಬಹುದು ಸ್ನೇಹಿತರೆ. ಹಾಗೂ ಈ ಒಂದು ಮ್ಯಾನಿಫೆಸ್ಟೇಷನಿಂದ ಹಲವಾರು ಜನ ತಮ್ಮ ಕನಸಿನ ಮನೆಯನ್ನು ನಿರ್ಮಾಣ ಮಾಡಿಕೊಂಡಿದ್ದಾರೆ. ಕನಸಿನ ಕೆಲಸವನ್ನು ಪಡೆಯುವುದರಲ್ಲಿ ಯಶಸ್ಸನ್ನು ಕೂಡ ಆಗಿದ್ದಾರೆ, ಗೆದ್ದಿದ್ದಾರೆ. ವಿದ್ಯಾರ್ಥಿಗಳು ಕೂಡ ತಮ್ಮ ಗೋಲ್ ರೀಚ್ ಆಗಲು ಈ ಒಂದು ಮ್ಯಾನಿಫೆಸ್ಟೇಷನನ್ನು ಯೂಸ್ ಮಾಡಬಹುದು ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ಒಂದು ಮ್ಯಾನಿಫೆಸ್ಟೇಷನ್ ಅಂದರೆ ಅಭಿವ್ಯಕ್ತಿಸೋದ್ರಿಂದ ನಿಮ್ಮ ಕೈಯಲ್ಲಿ ಏನೂ ಇಲ್ಲ, ಅಂದರೆ ಯಾವುದೇ ದುಡ್ಡಿಲ್ಲದೆ ಇರುವವರು ಕೂಡ ನಿರಂತರವಾಗಿ ಮ್ಯಾನಿಫೆಸ್ಟೇಷನ್ ಮಾಡೋದ್ರಿಂದ 4ರಿಂದ 5 ಲಕ್ಷ ಸಂಪಾದನೆಯನ್ನು ಮಾಡಬಹುದು ಸ್ನೇಹಿತರೆ. ನಿರಂತರವಾಗಿ ಈ ಒಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳನ್ನು ಬಳಸೋದ್ರಿಂದ ನಿಮಗೆ ಬೇಕಾದಷ್ಟು ಹಣದ ಸಂಪಾದನೆಯನ್ನು ಕೂಡ ನೀವು ಮಾಡಬಹುದು. ಹೌದು, ಇದು ಸಾಧ್ಯನಾ ಅಂತ ನಿಮಗೆ ಅನಿಸಬಹುದು, ಆದರೆ ಸಾಧ್ಯ. ನಂಬಿಕೆ ಇರಬೇಕು ಅಷ್ಟೇ. ಇದಕ್ಕಾಗಿ ನಿರಂತರವಾಗಿ ಪ್ರಯತ್ನ ಮಾಡಬೇಕು. ಯಾವುದೇ ಕಾರಣಕ್ಕೂ ನೆಗೆಟಿವ್ ಆಗಿ ಯೋಚನೆಯನ್ನು ಮಾಡಬಾರದು ಸ್ನೇಹಿತರೆ. ಹಾಗಾದರೆ ಯಾವ ರೀತಿಯಾಗಿ ಮ್ಯಾನಿಫೆಸ್ಟೇಷನ್ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ನಾವು ಬಯಸಿರ್ತಕ್ಕಂತಹ ಎಲ್ಲ ಅವಕಾಶಗಳನ್ನು ನಾವು ಪಡಿಬಹುದು ಎಂಬುದರ ಬಗ್ಗೆ ನೋಡೋದಾದರೆ, ಮೊದಲನೆಗೆ ಹಾಗೂ ಈ ಒಂದು ಮ್ಯಾನಿಫೆಸ್ಟೇಷನನ್ನು ನಿಮ್ಮ ಡೈಲಿ ಲೈಫಲ್ಲಿ ಅಂದರೆ ನಿತ್ಯ ಜೀವನದಲ್ಲಿ ಇದರ ಬಳಕೆಗೆ ಯಾವುದೇ ನಿಯಮವಿಲ್ಲ. ಯಾವ ಸಂದರ್ಭಗಳಲ್ಲಾದರೂ ಯಾವ ಸಮಯದಲ್ಲಾದರೂ ನೀವು ಈ ಒಂದು ಮ್ಯಾನಿಫೆಸ್ಟೇಷನನ್ನು ಮಾಡಬಹುದು. ಆದರೆ ಮಾಡುವಾಗ ನೀವು ಅತ್ಯಂತ ಸಂತೋಷದ ಭಾವವನ್ನು ವ್ಯಕ್ತಪಡಿಸಬೇಕು ಅಷ್ಟೇ. ಹೌದು, ಇದಕ್ಕಾಗಿ ಮೊದಲು ನಿಮ್ಮ ಮೈಂಡನ್ನು ಕ್ಲಿಯರ್ ಮಾಡ್ಕೋಬೇಕು. ಅಂದರೆ ಸೆಟ್ ಕ್ಲಿಯರ್ ಗೋಲ್, ಸ್ಪಷ್ಟವಾಗಿ ನಿಮ್ಮ ಇಚ್ಛೆ ಏನು ಅಂತ ನೀವು ತಿಳ್ಕೊಳ್ಬೇಕು. ಅದರ ಮೇಲೆ ದೃಢವಾಗಿ ನಿರ್ಧಾರ ಮಾಡ್ಕೋಬೇಕು. ನಂತರ ನಿಮ್ಮ ಗುರಿಗಳನ್ನು ಅವು ಈಗಾಗಲೇ ಸಂಭವಿಸಿದಂತೆ, ನಿಮ್ಮ ಗುರಿಗಳು ನಿಮ್ಮ ಇಚ್ಛೆಗಳು ಈಡೇರಿದಂತೆ ಕಲ್ಪಿಸಿಕೊಳ್ಳಬೇಕು. ಅಂದರೆ ನಿಮ್ಮ ಇಚ್ಛೆ ಹಣ ಅಥವಾ ಮನೆ ಎಂಬುದಾದರೆ ನಿಮಗೆ 5 ಲಕ್ಷ ಹಣ ಬೇಕು ಎಂಬುದು ನಿಮ್ಮ ಒಂದು ಗುರಿ. ಈ ಒಂದು ಗುರಿ 5 ಲಕ್ಷ ಹಣ ನನಗೆ ಸಿಕ್ಕಿದೆ ಎಂದು ನೀವು ಕಲ್ಪಿಸಿಕೊಳ್ಳಬೇಕು. ಅದಕ್ಕಾಗಿ ನೀವು ಸಂತೋಷವನ್ನು ವ್ಯಕ್ತಪಡಿಸುತ್ತಾ ಇರಬೇಕು. ನೀವು ಸಂತೋಷವನ್ನು ವ್ಯಕ್ತಪಡಿಸಿದಷ್ಟು ಶೀಘ್ರವಾಗಿ ನೀವು ಫಲವನ್ನು ಪಡೆಯಬಹುದು ಸ್ನೇಹಿತರೆ. ಹೌದು, ನಂತರ ಪ್ರಾಕ್ಟೀಸ್ ಗ್ರ್ಯಾಟಿಟ್ಯೂಡ್ ಅಂದರೆ ಕೃತಜ್ಞತೆಯ ಅಭ್ಯಾಸ. ಅಂದರೆ ನಿರಂತರವಾಗಿ 5 ಲಕ್ಷ ಹಣ ನನಗೆ ಸಿಕ್ಕಿದೆ ಅಂತ thank you universe ಅಂತ ಪದೇ ಪದೇ ಹೇಳ್ತಾ ಇರೋದು. ಹೌದು, ನಿಮಗೆ ಬಯಸಿದಾಗಲೆಲ್ಲ, ನೀವು ಖುಷಿಯಾಗಿ ಇದ್ದಾಗಲೆಲ್ಲ ನನಗೆ 5 ಲಕ್ಷ ಹಣ ಸಿಕ್ಕಿದೆ, Thank you universe, thank you for this money, thank you universe, thank you for this money ಅಂತ ಹೇಳ್ತಾ ಬಂದರೆ ಸಾಕು, ನಿಮಗೆ ತಕ್ಷಣ ಹಣ ಬಂದೇ ಬಿಡುತ್ತೆ. ಹೌದು ಸ್ನೇಹಿತರೆ, ಈ ರೀತಿಯಾಗಿ ನಿರಂತರವಾಗಿ ಒಂದು ನಿಯಮದ ಆಧಾರದ ಮೇಲೆ, ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಅಥವಾ ರಾತ್ರಿ ಮಲಗುವಾಗ ಅಥವಾ ಹಾಗೂ ಈ ರೀತಿಯಾಗಿ ಮ್ಯಾನಿಫೆಸ್ಟೇಷನ್ ನೀವು 21 ದಿನಗಳ ಕಾಲ ಅಥವಾ 7 ದಿನಗಳ ಕಾಲ, ನಿಮಗೆ ಬಯಸಿದಷ್ಟು ದಿನಗಳ ಕಾಲ ಈ ರೀತಿಯಾಗಿ ಮ್ಯಾನಿಫೆಸ್ಟೇಷನನ್ನು, ಅಂದರೆ ಈ ರೀತಿಯಾದಂತಹ ಒಂದು ಸರಳವಾದ ಪದಗಳನ್ನು ನೀವು ಮೇಲೆ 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 ಹೇಳುತ್ತಾ ಹೋಗಬೇಕು. ಹೌದು, ಇದರಿಂದಾಗಿ ನಿಮ್ಮ ಇಚ್ಛೆ ಪೂರ್ಣಗೊಳ್ಳುತ್ತಾ ಹೋಗುತ್ತದೆ ಸ್ನೇಹಿತರೆ. ನಿರಂತರವಾಗಿ ನಿಮ್ಮಿಷ್ಟಕ್ಕೆ ನೀವು ಈ ಥರ ಹೇಳುತ್ತಾ ಬಂದರೆ ಸಂತೋಷವಾಗಿದ್ದಾಗಲೆಲ್ಲ ಸಂತೋಷವಾಗಿದ್ದೀನಿ, I am a rich, I am a happy person ಅಂತ ಹೇಳುತ್ತಾ ಹೋಗಬೇಕು ಸ್ನೇಹಿತರೆ. ಹೌದು, ಇದೇ ರೀತಿಯಾಗಿ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ಯಾವುದೇ ಕಾರಣಕ್ಕೂ ನೆಗೆಟಿವ್ ಆಗಿ ಯೋಚನೆಯನ್ನು ಮಾಡಬಾರದು. ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ನನಗೆ ಈ ಒಂದು ಹಣ ಬರುತ್ತದೆ ಹಾಗೂ ಈ ಹಣದಿಂದ ನಾನು ಖುಷಿಯಾಗಿದ್ದೀನಿ ಎಂದು ಯೋಚನೆ ಮಾಡುತ್ತಾ ಹೋಗಬೇಕು ಸ್ನೇಹಿತರೆ. ಹಾಗೂ ಯಾವುದೇ ಕಾರಣಕ್ಕೂ ನನಗೆ ಈ ಒಂದು ಹಣ ಬರುತ್ತಾ, ನನ್ನ ಕೈಗೆ ಸಿಗುತ್ತಾ ಅಂತ ಅನುಮಾನದ ಯೋಚನೆಯನ್ನು ಮಾಡಬಾರದು. ಇದರಿಂದಾಗಿ ನೀವಾಗಿಯೇ ನಿಮ್ಮ ಹಣ ಬರುವಿಕೆಯನ್ನು ತಡೆಹಿಡಿದಂತಾಗುತ್ತದೆ ಸ್ನೇಹಿತರೆ. ಹೌದು, ಹಾಗಾಗಿ ನೀವು ಸಕಾರಾತ್ಮಕತೆಯನ್ನು ಕಾಪಾಡಿಕೊಳ್ಳಬೇಕು, ಪಾಸಿಟಿವ್ ಆಗಿ ಇರಬೇಕು. ಕೊನೆಗೆ ಕೇವಲ ಮಲಗುವಾಗಲಾದರೂ ಕೂಡ ರಾತ್ರಿ ಸಮಯದಲ್ಲಿ ಈ ರೀತಿಯಾದಂತಹ ಸೆಂಟೆನ್ಸ್ಗಳನ್ನು ನೀವು ಹೇಳುತ್ತಾ ಹೋಗಿ, ಪಾಸಿಟಿವ್ ಆಗಿ ಯೋಚನೆ ಮಾಡುತ್ತಾ ಹೋಗಿ. ಯೋಚಿಸುವಾಗ ಸಂತೋಷದಿಂದ ಇರಿ, ಖುಷಿಯನ್ನು ಹೆಚ್ಚು ಹೆಚ್ಚಾಗಿ ಅನುಭವಿಸಿ. ಈ ಯೋಚನೆಗಳನ್ನು ತನ್ನ ಪಾಡಿಗೆ ತಾನಿಗೆ ಬಿಟ್ಟು ಬಿಡಿ. ಯಾವುದೇ ಕಾರಣಕ್ಕೂ ಹೆಚ್ಚಿನದಾಗಿ ನೆಗೆಟಿವ್ ಆಗಿ ಯೋಚನೆಯನ್ನು ಮಾಡಬೇಡಿ. ಹಣ ಸಿಕ್ಕಾಗ ಏನು ಮಾಡಬೇಕು ಎಂದು ಯೋಚಿಸಿ, ಹಣ ಸಿಕ್ಕಾಗ ಏನು ಮಾಡ್ತಾ ಇದ್ದೀವಿ ಅಂತ ಭಾವಿಸಿಕೊಳ್ಳುತ್ತಾ ಹೋಗಿ. ಇದರಿಂದಾಗಿ ಖಂಡಿತವಾಗಿಯೂ ಸ್ನೇಹಿತರೆ, ನೀವು ನಂಬಲು ಸಾಧ್ಯವಾಗದ ರೀತಿಯಲ್ಲಿ ನೀವು ಹಣ ಪಡೆಯುತ್ತೀರಿ. ಈ ಒಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಕಿಂದ ಮಾಡೋದ್ರಿಂದ ಎಲ್ಲ ರೀತಿಯ ಕನಸುಗಳು ನನಸಾಗುತ್ತಾ ಸ್ನೇಹಿತರೆ. ಅಷ್ಟೇ ಅಲ್ಲದೆ ನೀವು ಅಂದುಕೊಂಡಂತೆ ನೀವು ಜೀವಿಸಬಹುದು. ಇವಾಗ ನಿಮ್ಮ ಕೈಯಲ್ಲಿ ಎಷ್ಟು ಹಣವಿಲ್ಲ ಎಂದರೂ ಪರವಾಗಿಲ್ಲ, ಈ ಒಂದು ಮ್ಯಾನಿಫೆಸ್ಟೇಷನ್ ಮಾಡೋದ್ರಿಂದ ನೀವು ಬಯಸಿದಷ್ಟು ಹಣ, ಲಕ್ಷ ಲಕ್ಷ ಹಣ ನಿಮ್ಮ ಕೈಯಲ್ಲಿ ಸೇರುತ್ತಾ ಹೋಗುತ್ತದೆ ಸ್ನೇಹಿತರೆ. ಆದರೆ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು, ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ಅಷ್ಟೇ ಅಲ್ಲದೆ ನೀವು ಪದೇ ಪದೇ ಜಸ್ಟ್ ಒಂದು ಮಾತು ಹೇಳಿ, ಅದುವೇ thank you universe, thank you for this money, thank you universe, thank you for this money, I love you universe, I love you universe. ಇಷ್ಟೇ. ಇಷ್ಟನ್ನು ಹೇಳುತ್ತಾ ಹೋಗಿ, ಖಂಡಿತವಾಗಿಯೂ ನೀವು ಅಂದುಕೊಂಡಂತಹ ಎಲ್ಲ ರೀತಿಯ ಕನಸುಗಳು ಕೂಡ ನನಸಾಗುತ್ತದೆ. ಇವತ್ತಿನ ದಿನ ಹೇಳಿರುವಂಥ ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇವೆ. ಈ ರೀತಿಯಾದಂತಹ ಸರಳ ಸುಲಭ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.